ಶ್ಲಾಘ್ಯ. ಭಗಿನಿ ಇಂಥ ಒಳ್ಳೆಯ ಸುಂದರವಾದ ಪ್ರಾರ್ಥನೆ ಮಾಡೋದ್ರ ಮುಖಾಂತರ ವಾಣಿಯ ಸ್ತುತಿ ಮಾಡ್ಕೋಬೇಕು. ವಾಣ್ಯೇಕಾ ಸಮಲಂಕರೋತಿ ಪುರುಷಂ ಯಾ ಸಂಸ್ಕೃತ ಧಾರ್ಯತೆ ಅಂತ ಹೇಳಿದ್ದಾರೆ. ಅಂತ ವಾಣಿಗೂ ಎರಡರ್ಥ. ನಾವು ಆರಾಧಿಸುವ ಸರಸ್ವತಿ ಮತ್ತೆ ಆಡುವ ಹುಲಿ, ಆಡುಲಿ ಇದೆಯಲ್ಲ ಅದು ವಾಣಿ ಅಂತ ಕರೆಸ್ಕೊಳ್ಳುತ್ತೆ. ಚಂದದ ಪ್ರಾರ್ಥನೆಯನ್ನು ಕೊಡ ಮಾಡಿದ್ದಕ್ಕಾಗಿ ಭಗಿನಿಯವರಿಗೂ ನಮಸ್ಕಾರ. ಮತ್ತೆ ಇದಕ್ಕೆಲ್ಲ ಸಾಕ್ಷಿಯಾದ ತಮಗೂ ವಿಶೇಷವಾದ ಆಭಾರ ಮತ್ತೆ ಮನ್ನಣೆಯನ್ನ ವ್ಯಕ್ತಪಡಿಸ್ತಾ, ಒಂದಷ್ಟು ಜನರು ಹೇಳಿದ್ರು, ನಾವು ಆರಂಭಕ್ಕೆ ಕಾರ್ಯಕ್ರಮದ ಆರಂಭ ಮಾಡೋಕೆ ಮುನ್ನ ನಾವು ಗಾಯಕರು ನಿಜ ಸದಾಕಾಲ ಹಾಡುವಂಥವರಲ್ಲ, ಹವ್ಯಾಸಕ್ಕಾಗಿ ಹಾಡ್ತೇವೆ ಅಂತ. ಅಂತ ಹಾಡುಗಾರರು ಎಷ್ಟು ಚಂದದ ಹಾಡುಗಳನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಭರಾಟೆಯ ಈ ಯುಗದಲ್ಲಿ ಅವರು ಆಯ್ಕೆ ಮಾಡಿಕೊಂಡಿದ್ದು ಧರ್ಮ ಪ್ರಬೋಧವಾದಂತಹ ಹಾಡುಗಳು, ಸಾಹಿತ್ಯ, ಅವೆಲ್ಲರಿಗೂ ವಿಶೇಷವಾದ ಆಭಾರ ಸಲ್ಲಿಕೆ ಆಗಬೇಕು. ಸಣ್ಣ ಸಣ್ಣ ಮಕ್ಕಳು ಭರತನಾಟ್ಯವನ್ನ ಈ ಇದೇ ರಂಗದಲ್ಲಿ ಪ್ರಸ್ತುತಪಡಿಸಿದ್ರು. ಅವೆಲ್ಲವೂ ನಮ್ಗಳಿಗೆ ಎಷ್ಟು ಕರ್ಣ ಸುಭಗ ಮತ್ತೆ ನೇತ್ರ ಸುಭಗ ಅನ್ನೋದನ್ನು ಯೋಚನೆ ಮಾಡ್ಬೇಕು ನಾವು. ಇಂಥ ಸುಭಗವಾದಂಥ ಈ ಸುಸಮಯವನ್ನ ಹೆಚ್ಚು ಸುಂದರಗೊಳಿಸಿದಂಥ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಮತ್ತೆ ವೇದಿಕೆಯಲ್ಲಿ ಎಲ್ಲ ಮಹನೀಯರಿಗೆ, ಗಣ್ಯರಿಗೆ ಮೈತ್ರಿ ಸಂಸ್ಕೃತ ಸಂಸ್ಕೃತಿ ಪ್ರತಿಷ್ಠಾನ ಮತ್ತೆ ಶ್ರೀ ಮಹಾಲಕ್ಷ್ಮಿ ಎಜುಕೇಶನ್ ಟ್ರಸ್ಟ್, ಮಹಾಲಕ್ಷ್ಮೀಪುರ ಬ್ರಾಹ್ಮಣ ಸಭಾ, ಈ ಸೇವಾ ಪ್ರತಿಷ್ಠಾನದ ಅನೇಕ ಧುರೀಣರು ಇಲ್ಲಿ ಈ ಸ ಕಾರ್ಯಕ್ರಮಕ್ಕಾಗಿ ಬಹಳ ಕಾಲ ಶ್ರಮ ಹಾಕಿದ್ದಾರೆ. ಅವರೆಲ್ಲರ ಶ್ರಮ ಮಾನ್ಯವಾಗಲಿ, ಸರ್ವಶ್ರೇಯ ಅವರದಾಗಿರಲಿ, ಅವರೆಲ್ಲರ ಅಭೀಪ್ಸೆ ಈಡೇರಿ, ಅಭೀಷ್ಟ ನೆರವೇರಿ, ಅವರೆಲ್ಲರೂ ಕಂಡ ಕನಸುಗಳು, ತಮ್ಮೆಲ್ಲ ತಾವೆಲ್ಲರೂ ಕಂಡ ಕನಸುಗಳು ಅವು ಸಾಕಾರಗೊಳ್ಳಲಿ, ಉತ್ತರೋತ್ತರ ಅಭಿವೃದ್ಧಿಯಾಗಿ ಸಕಲ ಸನ್ಮಂಗಳ ಉಂಟಾಗಲಿ ಅಂತಷ್ಟೇ ಹರಸ್ಬೋದು. ಈ ನನ್ನ ಈ ಎಳೆಯನನ್ನು ಗೆಳೆಯ ಅಂತ ಭಾವಿಸ್ಕೊಂಡು ತಾವು ಇಲ್ಲಿ ಕರೆ ಮಾಡಿ ಕರೆದರು ದಯಮಾಡಕ್ಕೆ ಹೇಳಿ ಅಭ್ಯಾಸ ಮಾಡಿ ನನ್ನ ಮಾತುಗಳಿಗೆ ಕಿವಿಯಾದಂಥ ತಮ್ಮೆಲ್ಲರಿಗೆ ವಿಶೇಷವಾದ ಆಭಾರ ಮನ್ನಣೆಯನ್ನು ಸಲ್ಲಿಸ್ತೇನೆ. ಹಾಗೆ ಬಾಗಿದ ಶಿರ ಮತ್ತೆ ಮುಗಿದ ಕರದ ನಮನವನ್ನು ಹೇಳ್ತಾ, ನೂರಾಸೆಯ ಹೆಗಲಿಗೇರಿಸಿ ನಡೆವ ಹಾದಿ ನಮ್ಮದೇ, ನೂರಾಸೆಯ ಹೆಗಲಿಗೇರಿಸಿ ನಡೆವ ಹಾದಿ ನಮ್ಮದೇ, ಬರುವ ದಿನಗಳ ಭರವಸೆಗಳ ಬೆಳೆವ ಹೊಣೆಯೂ ನಮ್ಮದೇ. ಅಷ್ಟೇ ಅಲ್ಲದೆ ನಮ್ಮ ತಾಯಿ ಭರತ ಮಾತೆ, ನಮ್ಮ ಮಾತೆ ಭರತ ಮಾತೆ ಸರ್ವಲೋಕ ವಂದಿತೆ, ಜಗದ ಮನವ ಜಗದ ಜನರ ಮನವ ಸೆಳೆವ ಗೌರವಾನ್ವಿತೆ, ಆದಿ ಅಂತ್ಯ ವಿರಹಿತೆ ಸಾಧು ರೂಪ ಸಂಹಿತೆ, ಅವಳ ಹರಕೆ ಸ್ಫೂರ್ತಿ ನಮ್ಮ ಕಾರ್ಯಕ್ಕೆ. ನಮಸ್ತೆ.
ಸನ್ಮಾನ್ಯ ಸುಚೇಂದ್ರ ಪ್ರಸಾದ್ ಅವರಿಗೆ ಬಾಗಿದ ಶಿರ ಮುಗಿದ ಕರದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತಾ, ಈ ಕಾರ್ಯಕ್ರಮದ ಕೇಂದ್ರಬಿಂದು ಶ್ರೀಯುತ ಕೆ ಗೋಪಾಲಯ್ಯನವರು, ಈ ಕಾರ್ಯಕ್ರಮದ ರೂವಾರಿಗಳು, ಇಡೀ ಅವರ ಕ್ಷೇತ್ರದ ಎಲ್ಲ ಜನರು ಸುಖಮಯವಾಗಿ ಬದುಕಲಿ ಅಂತ ಆಶಿಸುವವರು ಅವರ ಎರಡು ನುಡಿಗಳಲ್ಲಿ ಅದೇ ಆಶಯವನ್ನ ವ್ಯಕ್ತಪಡಿಸಬೇಕು ಅಂತ ಕೇಳಿಕೊಳ್ತೀನಿ.
ತಮ್ಮೆಲ್ಲರಿಗೂ ನಮಸ್ಕಾರ. ಏನು ಪ್ರತಿ ವರ್ಷದಂತೆ ಯುಗಾದಿಯ ನಾಲ್ಕೈದು ದಿನ ಮುಂಚೆ ಒಂಟಿ ಕೊಪ್ಪಲ್ ಪಂಚಾಂಗ ಅಂತ ಅಂತಕ್ಕಂಥ ಒಂದು.